ಅಂತ ಇದೆ. ಅದರಲ್ಲಿ ಇವತ್ತು Basavannanavar ವಚನಗಳಲ್ಲಿರ್ತಕ್ಕಂಥ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಹಿಂದಿನ ಪಾಠಗಳ ವಿಡಿಯೋಗಳನ್ನು ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದ್ವಿತೀಯ ಪಿಯುಸಿ ಕನ್ನಡ ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಜೊತೆ ಜೊತೆಗೆ ನಾವು ಇಂಗ್ಲೀಷ್, ಹಿಂದಿ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ಹಾಕ್ತಾ ಇದ್ದೀವಿ. ಸೊ ಎಲ್ಲ ವಿಷಯದಲ್ಲಿ ಹಾಕ್ತೀವಿ ಮುಂದೆ. ಸೊ ತಾವೆಲ್ಲೂ ವೇಟ್ ಮಾಡಿ ಅಂತ ಹೇಳ್ತಾ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸೊ ನೋಡುವ ಅಭ್ಯಾಸ ಭಾಗ ಅ, ಸಾಂದರ್ಭಿಕ ವಿವರಣೆಯನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು, ಸಂದರ್ಭ ಸಹಿತ ವಿವರಣೆ. ಮೊದಲ ಪ್ರಶ್ನೆ, ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದರ ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ Basavannanavar ವಚನದಿಂದ ಆಯ್ದುಕೊಳ್ಳಲಾಗಿದೆ. ತನುಮನ ಧನಗಳನ್ನು ಪರಮಾತ್ಮನಿಗೆ ನಿಷ್ಠೆಯಿಂದ ಅರ್ಪಿಸುವುದೇ ನಿಜವಾದ ಭಕ್ತಿ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ Basavannanavar ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಭಕ್ತ ಮತ್ತು ಭಗವಂತನ ಮನಮನ ಬೆರೆತು ತನು ಕರಗಬೇಕು. ಇಬ್ಬರ ಸೋಂಕಿನಲ್ಲಿ ಪುಳಕಗಳು ಹೊರಹೊಮ್ಮಬೇಕು. ಒಬ್ಬರನ್ನೊಬ್ಬರು ಕಂಡಾಗ ಕಂಬನಿ ಸುರಿಯಬೇಕು. ಕೂಡಲ ಸಂಗನ ಭಕ್ತರಿಗೆ ಇದೇ ನಿಜವಾದ ಭಕ್ತಿ. ಈ ಕ್ರಿಯೆ ಭಕ್ತ ಭಗವಂತರ ಮಧ್ಯೆ ನಡೆಯದಿದ್ದರೆ ಆ ಭಕ್ತ ಡಾಂಬಿಕನಾಗುತ್ತಾನೆ, ಭಕ್ತನಾಗುವುದಿಲ್ಲ ಎಂಬುದು Basavannanavar ನಿಲುವು. ಇದನ್ನವರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೇ ವಾಕ್ಯ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ Basavannanavar ವಚನದಿಂದ ಆಯ್ದುಕೊಳ್ಳಲಾಗಿದೆ. ಶರಣರನ್ನು ಮತ್ತು ಶಿವಪಥವನ್ನು ಅರಿಯುವುದೇ ನಿಜವಾದ ಭಕ್ತಿ ಎಂದು ವಿವರಿಸುವ ಸಂದರ್ಭದಲ್ಲಿ Basavannanavar ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಶಿವಶರಣರನ್ನ ಹಾಗೂ ಶಿವಪಥವನ್ನ ಅರಿಯುವುದೇ ನಿಜವಾದ ಭಕ್ತಿ ಎಂಬುದು Basavannanavar ನಿಲುವು. ಇದನ್ನವರು ಹಲವು ದೃಷ್ಟಾಂತಗಳ ಮೂಲಕ ಅರ್ಥವತ್ತಾಗಿ ವಿವರಿಸುತ್ತಾರೆ. ಅರ್ಥವಿದ್ದ ಮಾತ್ರಕ್ಕೆ ಯಾವ ಫಲವಿಲ್ಲ, ಮುಖ್ಯವಾಗಿ ಆಯುಷ್ಯ ರೇಖೆ ಇರಬೇಕು. ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದು ಫಲವಿಲ್ಲ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ. ಹಾಗೆಯೇ ಶಿವಪಥವನ್ನರಿಯದ ಕೂಡಲ ಸಂಗನ ಶರಣರನ್ನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ಲಿಂಗಕ್ಕೆ ಅಥವಾ ಭಕ್ತಿಗೆ ಫಲ ದೊರಕಬೇಕಾದರೆ ಶರಣರನ್ನ ಅರಿಯಬೇಕು, ಶಿವಪಥವನ್ನು ತಿಳಿಯಬೇಕು ಎಂಬುದು Basavannanavar ಗಟ್ಟಿ ನಿಲುವು. ಇದನ್ನವರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಮೂರನೇ ವಾಕ್ಯ, ದರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ Basavannanavar ವಚನದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮನೊಬ್ಬನೇ ಭಕ್ತ ರಕ್ಷಕ ಎಂದು ವಿವರಿಸುವ ಸಂದರ್ಭದಲ್ಲಿ ಅಥವಾ ಪರಮಾತ್ಮನ ಮಹಿಮೆಯನ್ನ ವಿವರಿಸುವ ಸಂದರ್ಭದಲ್ಲಿ Basavannanavar ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಭಕ್ತನನ್ನ ಪರಮಾತ್ಮ ರಕ್ಷಿಸಬಹುದಲ್ಲದೆ ಬೇರಿನ್ನಾರು ರಕ್ಷಿಸಲಾರರು. ಪರಮಾತ್ಮನೇ ಭಕ್ತನನ್ನು ಮರೆತು ಬಿಟ್ಟರೆ ಭಕ್ತನಿಗೆ ಮುಕ್ತಿಯೂ ಇಲ್ಲ, ಶಿವಪಥದ ಯಾವ ಫಲವೂ ಇಲ್ಲ ಎನ್ನುವುದು Basavannanavar ವಿಚಾರ.
ಇದನ್ನವರು ಹಲವು ದೃಷ್ಟಾಂತಗಳ ಮೂಲಕ ಬಹು ಸ್ಪಷ್ಟಪಡಿಸುತ್ತಾರೆ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದರೆ ನಿಲ್ಲಲಾಗದು. ಕರೆ ನೀರನ್ನು ಕುಡಿದರೆ, ಬೇಲಿ ಹೊಲವನ್ನು ಮೇಯ್ದರೆ, ನಾರಿ ತನ್ನ ಮನೆಯಲ್ಲಿ ಕಳ್ಳತನ ಮಾಡಿದರೆ ತಾಯಿಯ ಮೊಲೆ ಹಾಲು ನಂಜಾಗಿ ತೊಂದರೆ ಇನ್ನಾರಿಗೂ ದೊರಲಾಗದು. ರಕ್ಷಿಸಬೇಕಾದವರೇ ಭಕ್ಷಕರಾಗಿ ಬಿಟ್ಟರೆ ಉಳಿಗಾಲವಿಲ್ಲ. ಹಾಗೆಯೇ ಭಕ್ತರನ್ನ ಪಾಲಿಸಬೇಕಾದ ಪರಮಾತ್ಮನೇ ಪಾಲಿಸದೆ ಹೋದರೆ ಭಕ್ತನಿಗೂ ಯಾವ ಫಲವೂ ಇಲ್ಲ, ಮುಕ್ತಿಯೂ ಇಲ್ಲ. ಇದನ್ನು ವಿವರಿಸುತ್ತಾ ಬಸವಣ್ಣನವರ ಈ ಮೇಲಿನಂತೆ ಹೇಳುತ್ತಾರೆ. ಮುಂದಿನ ವಾಕ್ಯ, ತಾಯ ಮೊಲೆ ಹಾಲು ನಂಜಾಗಿ ಕೊಲುವಡೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಪದ ಪಠ್ಯದ ವಚನಗಳು ಭಾಗದ ಬಸವಣ್ಣನವರ ವಚನದಿಂದ ಆಯ್ದುಕೊಳ್ಳಲಾಗಿದೆ. ಪರಮಾತ್ಮ ಭಕ್ತಪಾಲಕ, ಭಕ್ತರಕ್ಷಕ ಎಂದು ವಿವರಿಸುವ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ವಿವರಣೆ: ಭಕ್ತ ಪರಿಪಾಲಕ, ಭಕ್ತರಕ್ಷಕ, ಭಕ್ತವತ್ಸಲ ಎಂದೇ ಪ್ರಖ್ಯಾತನಾದವನು ಪರಮಾತ್ಮ. ಆತನ ವಿಶಿಷ್ಟ ಗುಣಗಳಲ್ಲಿ ಇದು ಒಂದು. ತನ್ನನ್ನು ನಿಷ್ಠೆಯಿಂದ ಭಜಿಸುವ ಭಕ್ತರನ್ನ ಆತ ಎಂದೂ ಕೈಬಿಡುವುದಿಲ್ಲ. ನಿಷ್ಠೆ ಭಕ್ತಿಗಳಿಂದ ತನುಮನ ಶುದ್ಧಿಯಿಂದ ಪರಮಾತ್ಮನನ್ನ ಭಜಿಸಿದರೆ ಕೂಡಲ ಸಂಗ ಕೈ ಹಿಡಿದೆತ್ತಿಕೊಳ್ಳುತ್ತಾನೆಂಬ ಅಪಾರ ದೈವ ನಂಬುಗೆ ಬಸವಣ್ಣನವರದ್ದು. ಆದರೆ ಅದೇ ಪರಮಾತ್ಮ ಭಕ್ತ ಪರಿಪಾಲನೆ ಮಾಡದೇ ಹೋದರೆ ಭಕ್ತನ ಬದುಕು ಯಾವ ಫಲಕ್ಕೂ ದಕ್ಕದೆ ನಾಶವಾಗಿ ಹೋಗುತ್ತದೆ ಎಂಬುದನ್ನು ಬಸವಣ್ಣನವರು ಬಹು ಚೆನ್ನಾಗಿ ಬಲ್ಲರು. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ಧರೆ ಹತ್ತಿ ಉರಿದರೆ ನಿಲ್ಲಲಾಗದು. ತಾಯ ಮೊಲೆ ಹಾಲು ನಂಜಾಗಿ ಕೊಂದರೆ ಮಗುವನ್ನು ರಕ್ಷಿಸುವರಿಲ್ಲ. ಹಾಗೆಯೇ ಭಕ್ತ ಪರಿಪಾಲಕನಾದ ಪರಮಾತ್ಮನೇ ತನ್ನ ಭಕ್ತನನ್ನು ಮರೆತರೆ ಭಕ್ತನಿಗೆ ಯಾವ ಫಲವಿಲ್ಲ ಎಂದು ಬಸವಣ್ಣನವರು ಪರಮಾತ್ಮನ ಪಾರಮ್ಯ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಮುಂದಿನ ಪ್ರಶ್ನೆ ಒಂದಂಕದ ಪ್ರಶ್ನೆಗಳು, ಅಂದರೆ ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಪ್ರಶ್ನೆ 1, ತನು ಯಾವಾಗ ಕರಗಬೇಕು ಅಂತ ಇದೆ. ಉತ್ತರ, ಭಕ್ತ ಭಗವಂತರ ಮನ ಮನ ಬೆರೆತಾಗ ತನು ಕರಗಬೇಕು. ಎರಡನೇ ಪ್ರಶ್ನೆ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಉತ್ತರ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದರೆ ಯಾವ ಫಲವೂ ಇಲ್ಲ, ಇದ್ದ ಮಾಣಿಕ್ಯವನ್ನು ಕಳೆದುಕೊಳ್ಳುವಷ್ಟೇ ಫಲ. ಪ್ರಶ್ನೆ 3, ಶಿವಪಥವನ್ನು ಅರಿಯದಿದ್ದರೆ ಏನಾಗುವುದು? ಉತ್ತರ, ಶಿವಪಥವನ್ನು ಅರಿಯದಿದ್ದರೆ ಕೈಯಲ್ಲಿ ಲಿಂಗವಿದ್ದೂ ಯಾವ ಫಲವಿಲ್ಲ, ಭಕ್ತಿ ಸಿದ್ಧಿಸುವುದಿಲ್ಲ. ಪ್ರಶ್ನೆ 4, ಬಸವಣ್ಣನವರ ವಚನಗಳ ಅಂಕಿತ ಯಾವುದು? ಉತ್ತರ, ಬಸವಣ್ಣನವರ ವಚನಗಳ ಅಂಕಿತ ಕೂಡಲ ಸಂಗಮದೇವ. ಮುಂದಿನ ಪ್ರಶ್ನೆ 2 ಅಂಕಗಳ ಪ್ರಶ್ನೆಗಳು, ಅಂದರೆ 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರೀತಕ್ಕಂಥದ್ದು. ಮೊದಲ ಪ್ರಶ್ನೆ, ಯಾವ ಗುಣಗಳಿಲ್ಲದವನು ಡಾಂಬಿಕನಾಗುತ್ತಾನೆ? ಉತ್ತರ, ಪರಮಾತ್ಮನಲ್ಲಿ ಮನವನ್ನು ಬೆರೆಸಿ ತನು ಕರಗಿಸುವ, ಪರಮಾತ್ಮನ ಸೋಂಕಿನಲ್ಲಿ ಪುಳಕ ಹೊರಹೊಮ್ಮಿಸುವ, ಪರಮಾತ್ಮನನ್ನು ಕಂಡಾಗ ಕಂಬನಿ ಸುರಿಸುವ, ಪರಮಾತ್ಮನ ಸ್ತುತಿಯಲ್ಲಿ ಗದ್ಗದ ಹೊರಹೊಮ್ಮಿಸುವ ಗುಣಗಳಿಲ್ಲದಿದ್ದರೆ ಡಾಂಬಿಕನಾಗುತ್ತಾನೆ. ಎರಡನೇ ಪ್ರಶ್ನೆ, ಶಿವಪಥವನ್ನರಿಯದವನನ್ನು ಹೇಗೆ ವಿಡಂಬಿಸಲಾಗಿದೆ? ಉತ್ತರ, ಶಿವಪಥವನ್ನರಿಯದವನನ್ನು ಬಸವಣ್ಣನವರು ಬಹುಮಾರ್ಮಿಕವಾಗಿ ವಿಡಂಬಿಸುತ್ತಾರೆ. ಆಯುಷ್ಯ ರೇಖೆ ಇಲ್ಲದೆ ಅರ್ಥವಿದ್ದು ಯಾವ ಫಲವಿಲ್ಲ. ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ. ಕುರುಡನ ಕೈಯಲ್ಲಿ ಕನ್ನಡ ಇದ್ದು ಫಲವಿಲ್ಲ. ಹಾಗೆಯೇ ಕೂಡಲ ಸಂಗನ ಶರಣವನ್ನರಿಯದವರ ಕೈಯಲ್ಲಿ ಲಿಂಗವಿದ್ದೂ ಫಲವಿಲ್ಲ. ಆದ್ದರಿಂದ ಶಿವಪಂಥವನ್ನರಿಯದವನ ಆಯವ್ಯಯ ರೇಖೆಯೇ ಇಲ್ಲದ ವ್ಯರ್ಥ ಸಂಪತ್ತಿದ್ದಂತೆ, ಚಂದ್ರಾಯುಧ ಹಿಡಿದ ಹಂದಿ ಇದ್ದಂತೆ, ಕನ್ನಡಿ ಹಿಡಿದ ಕುರುಡನಿದ್ದಂತೆ, ಮಾಣಿಕ್ಯ ಹಿಡಿದ ಮಂಗನಿದ್ದಂತೆ. ಇಂಥವರು ಯಾವತ್ತೂ ಭಕ್ತನಾಗಲಾರ ಎಂದು ಮಾರ್ಮಿಕವಾಗಿ ವಿಡಂಬಿಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಉತ್ತರ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿ ಉರಿದರೆ ನಿಲ್ಲಲಾಗದು. ಮುಂದಿನ ಪ್ರಶ್ನೆ, 4 ಅಂಕದ ಪ್ರಶ್ನೆಗಳು. ಅದನ್ನೇ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಲೂ ಕೂಡ ಕೊಡ್ತಾರೆ. ಮೊದಲ ಪ್ರಶ್ನೆ, ಮನುಷ್ಯ ಮನುಷ್ಯರ ನಡುವೆ ಅಂತಃಕರಣಗಳು ಸ್ಪಂದಿಸಬೇಕಾದ ವಿಚಾರವನ್ನ ಬಸವಣ್ಣ ಹೇಗೆ ನಿರೂಪಿಸಿದ್ದಾರೆ? ಉತ್ತರ, ವಚನ ಸಾಹಿತ್ಯ ತನ್ನ ಅನನ್ಯ ಸಾಮಾಜಿಕ ಕಳಕಳಿಯಿಂದಾಗಿ ವಿಶ್ವ ಸಾಹಿತ್ಯದಲ್ಲೇ ಪ್ರಮುಖವೆನಿಸಿದೆ. ಬಸವಣ್ಣನವರ ಇಲ್ಲಿನ ವಚನಗಳಲ್ಲಿ ಇಂಥ ಸಾಮಾಜಿಕ ಕಳಕಳಿಯನ್ನು ಕಾಣುತ್ತೇವೆ. ಮನುಷ್ಯ ಕೇಂದ್ರಿತವಾದ ನೆಲೆಯಲ್ಲಿ ರಚಿತವಾಗಿರುವ ವಚನಗಳು ನಿಜವಾದ ಅರ್ಥದಲ್ಲಿ ಮಾನವನ ಸರ್ವತೋಮುಖ ವಿಕಸನದತ್ತ ತಮ್ಮ ಗಮನವನ್ನು ಕೇಂದ್ರೀಕರಿಸಿವೆ. ಸಮಾಜದಲ್ಲಿ ಬದುಕುವ ಜೀವಿ ನಡೆನುಡಿಯಲ್ಲಿ ಹೊಂದಬೇಕಾಗಿರುವ ಸತ್ವವನ್ನು, ಅಂತರಂಗದ ಪರಿಶುದ್ಧತೆಯನ್ನು ವಚನಕಾರರು ಮತ್ತೆ ಮತ್ತೆ ಬಲವಾಗಿ ಪ್ರತಿಪಾದಿಸಿದ್ದಾರೆ. ಸತ್ಯಮುಖಿವಾಗಿರುವ ಮತ್ತು ಡಾಂಬಿಕತೆ ಇಲ್ಲದ ಸರಳ ಆಧ್ಯಾತ್ಮದ ಪ್ರತಿಪಾದನೆ, ಮನುಷ್ಯನಲ್ಲಿ ಮನುಷ್ಯತ್ವವನ್ನು ಬೆಳೆಸುವ ಕಳಕಳಿ ವಚನಕಾರರಲ್ಲಿ ಗಾಢವಾಗಿರುವುದನ್ನು ಗಮನಿಸುತ್ತೇವೆ. ಅಂತೆಯೇ ವಚನಗಳು ಸಾರ್ವಕಾಲಿಕವಾದ ಮಾನವೀಯ ಮೌಲ್ಯಗಳ ಪ್ರತಿಬಿಂಬಿತವಾಗಿರುವುದನ್ನು ಮನಗಾಣಬಹುದು. ಪರಿಶುದ್ಧತೆ ಬದುಕನ್ನು ಮಾತ್ರವಲ್ಲದೆ ಒಟ್ಟಾರೆ ಸಮಾಜದ ಆರೋಗ್ಯಪೂರ್ಣ ಬದುಕನ್ನು ಪ್ರಭಾವಿಸಬಹುದು ಎಂಬ ಆಶಯವನ್ನು ಬಸವಣ್ಣನವರ ಇಲ್ಲಿನ ವಚನಗಳು ಒಳಗೊಂಡಿವೆ. ಬಸವಣ್ಣನವರು ಇಲ್ಲಿ ಪ್ರತಿಪಾದಿಸಿದ ವಿಚಾರಗಳು ಸಾಮಾಜಿಕ ವಿಘಟನೆಗೆ ಪರಿಹಾರವನ್ನು ಸೂಚಿಸಬಲ್ಲ ಬೆಳಕಿನ ಕಿರಣಗಳಾಗಿವೆ. ಪ್ರಶ್ನೆ 2, ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸಿದ್ದಾರೆ? ಉತ್ತರ, ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕತೆ ಎಂಬುದನ್ನು ಬಸವಣ್ಣನವರು ಆಯುಷ್ಯವಿಲ್ಲದ ವ್ಯರ್ಥ ಅರ್ಥರೇಖೆ, ಕೈಯಲ್ಲಿ ಚಂದ್ರಾಯುಧ ಹಿಡಿದ ಹಂದಿ, ಕೈಯಲ್ಲಿ ಕನ್ನಡಿ ಹಿಡಿದ ಕುರುವ, ಕೈಯಲ್ಲಿ ಮಾಣಿಕ್ಯ ಹಿಡಿದ ಮಂಗ ಈ ಉದಾಹರಣೆಗಳ ಮೂಲಕ ಅರ್ಥವತ್ತಾಗಿ ವಿವರಿಸಿದ್ದಾರೆ. ಬಸವಣ್ಣನವರ ದೃಷ್ಟಿಯಲ್ಲಿ ಕೇವಲ ಅರ್ಥರೇಖೆ ಇದ್ದ ಮಾತ್ರಕ್ಕೆ ಯಾವ ಫಲವಿಲ್ಲ. ಅರ್ಥರೇಖೆ ಇದ್ದರೆ ಆಯುಷ್ಯ ರೇಖೆಯೂ ಇರಬೇಕು. ಅಂದಾಗ ಅರ್ಥದ ಬಳಕೆ ಫಲಸಾಧ್ಯ.
ಇನ್ನು ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದರಾಗಲಿ, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದರಾಗಲಿ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದರಾಗಲಿ ಯಾವ ಫಲವಿಲ್ಲ. ಇದೆಲ್ಲ ಶಿವಪಥವನ್ನರಿಯದವನ ನಿರರ್ಥಕ ಭಕ್ತಿ. ಶಿವಪಥವನ್ನರಿಯದವ ಬೇಕಾದರೆ ಕೂಡಲ ಸಂಗನ ಶರಣವನ್ನರಿಯಬೇಕು, ಇಲ್ಲವೇ ಲಿಂಗಪಾರಮ್ಯವನ್ನು ಅರಿಯಬೇಕು. ಅದಿಲ್ಲದ ಆಚರಣೆಗಳೆಲ್ಲ ಕೇವಲ ವ್ಯರ್ಥ ಸಾಹಸ ಎಂಬುದನ್ನು ಬಸವಣ್ಣನವರು ಹಲವು ಸಮರ್ಥ ಉದಾಹರಣೆಗಳ ಮೂಲಕ ಬಹು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಪ್ರಶ್ನೆ 3, ರಕ್ಷಿಸಬೇಕಾದವರ ಭಕ್ಷಕರಾದರೆ ಒದಗುವ ವಿಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ? ಉತ್ತರ, ರಕ್ಷಿಸದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನ ಅಥವಾ ವಿಪತ್ತನ್ನ ಬಸವಣ್ಣನವರು ತುಂಬಾ ಧ್ವನಿಪೂರ್ಣವಾಗಿ ಚಿತ್ರಿಸಿದ್ದಾರೆ. ಪರಮಾತ್ಮ ಒಂದೆಡೆಗೆ ಭಕ್ತ ಪರೀಕ್ಷಕನಾಗಿದ್ದಂತೆಯೇ ಇನ್ನೊಂದೆಡೆಗೆ ಭಕ್ತ ರಕ್ಷಕನೂ ಹೌದು. ಭಕ್ತ ಜೀವವನ್ನ ಕಾಯುವ ಹೊಣೆ ಸಂಪೂರ್ಣವಾಗಿ ಆತನದ್ದಲ್ಲದೆ ಬೇರಾರದ್ದೂ ಅಲ್ಲ. ಆದರೆ ಅದೇ ಪರಮಾತ್ಮ ಭಕ್ತ ಜೀವವನ್ನ ರಕ್ಷಿಸದೇ ಹೋದರೆ ಆ ಜೀವಕ್ಕೆ ಶಿವಪಥ ಫಲವೇ ಇಲ್ಲ ಅಥವಾ ಮುಕ್ತಿಯೇ ಇಲ್ಲ. ಆ ಭಕ್ತ ಜೀವ ವ್ಯರ್ಥವಾಗಿ ಸತ್ತು ನಾಶವಾಗಿ ಹೋಗುತ್ತದೆ. ಇದನ್ನು ಬಸವಣ್ಣನವರು ಹಲವು ದೃಷ್ಟಾಂತಗಳ ಮೂಲಕ ತುಂಬಾ ಧ್ವನಿಪೂರ್ಣವಾಗಿ ಚಿತ್ರಿಸಿದ್ದಾರೆ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ಆದರೆ ರಕ್ಷಿಸಬೇಕಾದ ದರೆಯೇ ಹತ್ತಿ ಉರಿದರೆ ನಿಲ್ಲಲಾಗದು. ರಕ್ಷಿಸಬೇಕಾದ ಕೆರೆಯೇ ನೀರನ್ನು ಕುಡಿದರೆ ನೀರು ಬಯಸಿದವರಿಗೆ ನೀರಿಲ್ಲ. ರಕ್ಷಿಸಬೇಕಾದ ಬೇಲಿಯೇ ಎದ್ದು ಹೊಲವನ್ನ ಮೈಯರ ಹೊಲದ ರಕ್ಷಣೆಗೆ ಅವಕಾಶವಿಲ್ಲ. ಮನೆಯನ್ನ ಕಾಯಬೇಕಾದ ಹೆಂಡತಿಯೇ ಮನೆಯಲ್ಲಿ ಕಳ್ಳತನ ಮಾಡಿದರೆ ಮನೆಗೆ ಉಳಿಗಾಲವಿಲ್ಲ. ಪಾಲನೆ ಪೋಷಣೆ ಮಾಡಿ ಸಲುಹಬೇಕಾದ ತಾಯಿಯ ಮೊಲೆ ಹಾಲೇ ನಂಜಾಗಿ ಕೊಂದರೆ ಮಗುವಿಗೆ ಪ್ರಾಣ ಸಂಚಕಾರ ತಪ್ಪಿದ್ದಲ್ಲ. ಹಾಗೆಯೇ ರಕ್ಷಿಸಬೇಕಾದ ಪರಮಾತ್ಮನೇ ತನ್ನ ಭಕ್ತನನ್ನ ರಕ್ಷಿಸದೇ ಹೋದರೆ ಭಕ್ತನಿಗೆ ಯಾವ ಉಳಿಗಾಲವಿಲ್ಲ, ಮುಕ್ತಿಯಿಲ್ಲ. ಈ ವಿಘಟನೆಯನ್ನ ಬಸವಣ್ಣನವರು ಇಲ್ಲಿ ಅರ್ಥವತ್ತಾಗಿ ಬಿಂಬಿಸಿದ್ದಾರೆ. ಭಾಷಾಭ್ಯಾಸ. ಮೊದಲ ಪ್ರಶ್ನೆ, ಕರಗದಿದ್ದಡ, ಹೊಮ್ಮದಿದ್ದಡ, ಸೂರ್ಯದಿದ್ದಡೆ, ಪೊನ್ಯದಿದ್ದಡ ಈ ಬಗೆಯ ಪ್ರಯೋಗಗಳನ್ನು ಗಮನಿಸಿರಿ. ಇವುಗಳು ಬಳಕೆಯಾಗುವ ರೂಪಗಳನ್ನು ಚರ್ಚಿಸಿರಿ. ಉತ್ತರ, ಕರಗದಿದ್ದಡೆ, ಹೊಮ್ಮದಿದ್ದಡೆ, ಸೂರ್ಯದಿದ್ದಡೆ, ಪೊನ್ಯದಿದ್ದಡೆ ಇವು ಪೂರ್ವದ ಹಳಗನ್ನಡ ಹಾಗೂ ನಡುಗನ್ನಡಗಳಲ್ಲಿ ವಿಶೇಷವಾಗಿ ಪ್ರಯೋಗಗೊಂಡ ರೂಪಗಳು. ಹೊಸಗನ್ನಡದಲ್ಲಿ ಇವು ಕರಗದಿದ್ದರೆ, ಹೊಮ್ಮದಿದ್ದರೆ, ಸುರಿಯದಿದ್ದರೆ, ಹೊರಹೊಮ್ಮದಿದ್ದರೆ ಎಂದು ಬಳಕೆಗೊಳ್ಳುತ್ತವೆ. ಎರಡನೇ ಪ್ರಶ್ನೆ, ಅರ್ಥರೇಖೆಯಿದ್ದು, ಚಂದ್ರಾಯುಧವಿದ್ದು, ದರ್ಪಣವಿದ್ದು, ಮಾಣಿಕ್ಯವಿದ್ದು, ಲಿಂಗವಿದ್ದು ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಇದ್ದು ಇಲ್ಲದಂತಾಗುವ ವೈರುಧ್ಯದ ಸ್ಥಿತಿಯು ವಚನದಲ್ಲಿ ಬಳಕೆಯಾಗಿರುವ ಬಗೆಯನ್ನು ಗಮನಿಸಿರಿ. ಪದಗಳನ್ನು ಬಿಡಿಸಿ ಬರೆದಾಗ ಅರ್ಥರೇಖೆ ಪ್ಲಸ್ ಇದ್ದು ಅರ್ಥರೇಖೆ ಇದ್ದು, ಚಂದ್ರಾಯುಧ ಪ್ಲಸ್ ಇದ್ದು ಚಂದ್ರಾಯುಧವಿದ್ದು, ದರ್ಪಣ ಪ್ಲಸ್ ಇದ್ದು ದರ್ಪಣವಿದ್ದು, ಮಾಣಿಕ ಪ್ಲಸ್ ವಿದ್ದು ಮಾಣಿಕವಿದ್ದು, ಲಿಂಗ ಪ್ಲಸ್ ಇದ್ದು ಲಿಂಗವಿದ್ದು.
ಈ ಪದಗಳು ವಚನದಲ್ಲಿ ಇದ್ದು ಇಲ್ಲದಂತಾಗುವ ಸ್ಥಿತಿಯಲ್ಲಿ ಬಳಕೆಯಾಗಿವೆ. ಆಯುಷ್ಯವಿಲ್ಲದೆ ಅರ್ಥವಿದ್ದು ಫಲವಿಲ್ಲ, ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವಿಲ್ಲ, ಕುರುಡನ ಕೈಯಲ್ಲಿ ದರ್ಪಣವಿದ್ದು ಫಲವಿಲ್ಲ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವಿಲ್ಲ, ಶರಣರನ್ನ ಹಾಗೂ ಶಿವಪಥವನ್ನ ಅರಿಯದವನ ಕೈಯಲ್ಲಿ ಲಿಂಗವಿದ್ದು ಫಲವಿಲ್ಲ. ಇದೆಲ್ಲ ಇದ್ದು ಇಲ್ಲದಂತಾಗುವ ಸ್ಥಿತಿಯನ್ನ ಸೂಚಿಸಲು ಬಳಕೆಯಾಗುವ ಪದಗಳು. ಮೂರನೇ ಪ್ರಶ್ನೆ, ರಕ್ಷಕರೇ ಭಕ್ಷಕರಾದಾಗ ಬೇಲಿಯೇ ಎದ್ದು ಹೊಲಮೇದಂತೆ ಈ ಬಗೆಯ ಗಾದೆ ಮಾತನ್ನ ಬಳಸದೆಯೇ ಅದೇ ಅರ್ಥವನ್ನ ಬಸವಣ್ಣನವರು ವಚನಗಳಲ್ಲಿ ಬಳಸಿರುವುದನ್ನು ಗಮನಿಸಿರಿ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕರ, ಹಂದಿಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಶವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು. ಇವು ಬಸವಣ್ಣನವರು ರಕ್ಷಕರೇ ಭಕ್ಷಕರಾದಾಗ ಬೇಲಿಯೇ ಎದ್ದು ಹೊಲಮೇದಂತೆ ಎಂಬಂತ ಗಾದೆ ಮಾತುಗಳನ್ನು ಬಳಸದೆಯೇ ಅದೇ ಅರ್ಥ ಬರುವಂಥ ತಮ್ಮ ವಚನಗಳಲ್ಲಿ ಬಳಸಿದ ಪ್ರಯೋಗಗಳು ಆಗಿದ್ದಾವೆ. ಮುಂದಿನ ಪ್ರಶ್ನೆ, ಅರ್ಥ, ಹತ್ತ, ಏರಿ ಇವುಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಅರ್ಥ ಇದಕ್ಕೆ ಇರ್ತಕ್ಕಂಥ ನಾನಾರ್ಥಗಳು ಬೇಡುವಿಕೆ, ಕೇಳುವಿಕೆ, ಗುರಿ, ಉದ್ದೇಶ. ಹತ್ತಿ ಇದಕ್ಕಿರ್ತಕ್ಕಂಥ ನಾನಾರ್ಥಕಗಳೆಂದರೆ ಮೇಲೇರಿ, ಮೇಲೇರು, ಮೇಲೆ ಹೋಗು, ಏರು. ಏರಿ ಪದದ ಅರ್ಥ ನಾನಾರ್ಥಕಗಳೆಂದರೆ ಮೇಲೇರಿ, ಮೇಲೇರು, ಮೇಲೆ ಹೋಗು. ಡಂಬಕ, ಹಂದೆ, ಮರ್ಕಟ, ನಂಜು ಇವುಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಡಂಬಕ ಮೋಸಗಾರ, ವಂಚಕ, ವನ ಆಡಂಬರದವ. ಹಂದೆ ಬೀರು, ಹೇಡಿ, ಅಂಜುಬರಕ. ಮರ್ಕಟ ಮಂಗ, ಕಪಿ, ಮುಷ್ಯ, ಕೋತಿ. ನಂಜು ವಿಷ, ಪಾಷಾಣ, ಬಾಡಿಸಿಕೊಳ್ಳುವ ಪದಾರ್ಥ. ಇಷ್ಟು ಬಸವಣ್ಣ.